ರಾಜ್ಯ ಮತ್ತು ದೇಶದಲ್ಲಿ ಭಾಳ ದೊಡ್ಡ ಸುದ್ದಿಯನ್ನು ಮಾಡ್ತಾ ಇರ್ತಕ್ಕಂಥ ನಾಗರಾಮಪುರ ಕ್ಷೇತ್ರದ ಹೋಗಲಲ್ಲಿ ಏನು ಅಕ್ರಮವಾಗಿ ಮನೆಗಳನ್ನು ಕಟ್ಟಿದಿರುವದನ್ನು ಸರ್ಕಾರ ಕಾನೂನುಬದ್ಧವಾಗಿ ಅಧಿಕಾರಿಗಳು ನೆರವನ್ನು ಮಾಡಿದರು ಅದಕ್ಕೆ ಕೇರಳದ ಮುಖ್ಯಮಂತ್ರಿಗಳು ಅಲ್ಲಿನ ಶಾಸಕರು ಎಂ ಮತ್ತು ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಅವರು ಎಲ್ಲರೂ ಕೂಡ ಒಂದು ರಾಜಕೀಯ ಹಸ್ತಾಂತರವನ್ನು ಮಾಡಿ ರಾಜಕೀಯ ಹಸ್ತಕ್ಷೇಪವನ್ನು ಮಾಡಿ ಮತ್ತು ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯ ವರ್ಣ ಸರ್ಕಾರಕ್ಕೆ ಹಾಕಿ ಅದರಲ್ಲೂ ಅಲ್ಪಸಂಖ್ಯಾತರು ಜಾಸ್ತಿ ಇದ್ದಾರೆ ಕೇರಳದವರು ಸೊ ಅವ್ರಿಗೆ ನಾವು ಪುನರ್ವಸತಿಯನ್ನು ಕೊಡಬೇಕು ಅಂತೇಳಿ ಹೈಕಮಾಂಡ್ ಹೇಳಿದ ಮೇಲೆ ಅರಾತುರಿಯಲ್ಲಿ ಇವರು ರಾಜಕೀಯ ಕಾರಣಕ್ಕೋಸ್ಕರ ಅವರಿಗೆಲ್ಲ ಕೂಡ ಮನೆಗಳನ್ನು ಸಕ್ರಮವಾಗಿ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಏನು ರಾಜ್ಯ ಸರ್ಕಾರ ಮಾಡ್ತಾಯಿದ್ದು ಇದನ್ನು ವಿರೋಧಿಸಿ ವಿರೋಧ ಪಕ್ಷವಾದಂಥ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಮಾಧ್ಯಮದ ಮುಖಾಂತರ ಮತ್ತು ಸ್ಥಳ ಪರೀಕ್ಷೆಯನ್ನು ಕೂಡ ವಿರೋಧ ಪಕ್ಷದ ನಾಯಕರ ನೇತೃತ್ವದಲ್ಲಿ ಹೋಗಿ ಅಲ್ಲಿ ಏನೇನು ನಡೆದಿದೆ ಎಲ್ಲ ಮಾಹಿತಿಯನ್ನು ಕೂಡ ಸಂಗ್ರಹವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಡಿ ವೈ ವಿಜೇಂದ್ರ ಅವರು ಒಂದು ಸತ್ಯಶೋಧನಾ ಸಮಿತಿ ಅಂತೇಳಿ ನಮ್ಮ ಐದು ಜನ ತಂಡವನ್ನು ರೆಜಿನೈಟ್ ಮಾಡಿದ್ದಾರೆ ಅದರ ಮೊದಲನೇ ಸಭೆಯನ್ನು ಇವತ್ತು ನಾವು ಮಾಡಿದ್ದೀವಿ ಇನ್ನೂ ಒಂದು ಇಬ್ಬರು ಸದಸ್ಯರು ಹೊರಗಡೆ ಇರೋದರಿಂದ ಅವರು ಬಂದಾದ ಮೇಲೆ ನಾವು ಸ್ಥಳ ಪರಿಶೀಲನೆಯನ್ನು ಮಾಡ್ತಕ್ಕಂಥದ್ದು ಅದಕ್ಕೆ ಮಧ್ಯದಲ್ಲಿ ನಾವು ಏನೇನು ಮಾಹಿತಿಗಳನ್ನು ಸಂಗ್ರಹ ಮಾಡಬೇಕು ಅಂತೇಳಿ ಅದು ಇಷ್ಟನ್ನು ಕೂಡ ನಾವು ಮಾಡಿದ್ದೀವಿ ಅಂದರೆ ಅಲ್ಲಿರ್ತಕ್ಕಂಥ ಸರ್ವೆ ನಂಬರಿಂದ ಹಿಡಿದು ಯಾರು ಯಾವ್ದು ಬಂದರು ಯಾರವರು ಯಾವರಾಗಿದ್ದವರು ಯಾವ ದೇಹ ಇದ್ದವರು ಎಲ್ಲವನ್ನು ಕೂಡ ಒಂದೆರಡು ಎರಡು ಮೂರು ದಿನದಲ್ಲಿ ನಾವು ಮಾಹಿತಿಯನ್ನು ಸಂಗ್ರಹವನ್ನು ಮಾಡಿ ಸ್ಥಳ ಪರಿಶೀಲನೆ ಮಾಡಿ ಒಂದು ವರ್ಷದ ಒಳಗಡೆ ನಾವು ರಾಜ್ಯ ರಾಜ್ಯಾಧ್ಯಕ್ಷರಿಗೆ ನಾವು ಕೊಡಬೇಕು ಅಂತ ಹೇಳಿ ತೀರ್ಮಾನವನ್ನು ಇಲ್ಲ ಮಾಡಿದ್ದೀವಿ ನಾಳೆ ಹೌದು ನಾವು ನೋಡಿದ್ವಿ ಮಾಧ್ಯಮ ಮುಖಾಂತರ ನೋಡಿದ್ವಿ ಆದರೆ ಅಷ್ಟು ಅರಾಪುರ ಕೂಡ ಬರೋದಿಲ್ಲ ನನಗೆ ನನಗಿರ್ತಕ್ಕಂಥ ಮಾಹಿತಿ ಯಾಕಂದರೆ ನನ್ನ ಕ್ಷೇತ್ರದಲ್ಲೂ ಕೂಡ ಸುಮಾರು ಇಪ್ಪತ್ತು ಸಾವಿರ ಮನೆಗಳನ್ನು ಕಟ್ತಾ ಇದ್ವಿ ಆರು ವರ್ಷ ಹಿಂದೆ ಏನು ನಾವು ಒಂದು ಲಕ್ಷ ದುಡ್ಡನ್ನು ಕಟ್ಟಿದ್ರು ಅಲಾನ್ ಇಲ್ಲಿವರೆಗೂ ಅವರಿಗೆ ಬಹಳ ಜನರಿಗೆ ಮನೆಗಳನ್ನೇ ಅಲರ್ಟ್ ಮಾಡಿದರೆ ಮನೆ ಫಿನಿಷೇ ಆಗಿಲ್ಲ ಮತ್ತು ಇನ್ನೊಂದು ಕಾನೂನು ಏನು ಹೇಳ್ತದೆ ಮೂರು ಲಕ್ಷ ರೂಪಾಯಿ ಆದಾಯ ಇರಬೇಕು ಜೊತೆಯಲ್ಲಿ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ರಾಜೀವ್ ಗಾಂಧಿ ವಸತಿ ಯೋಜನೆಯಿಂದ ಮನೆ ಕೊಡಬೇಕಂದ್ರೆ ಬೆಂಗಳೂರಲ್ಲಿ ಐದು ವರ್ಷ ವಾಸವಾಗಿರ್ತಕ್ಕಂಥ ದೃಢೀಕರಣ ಪತ್ರವನ್ನು ಕಂದಾಯ ಇಲಾಖೆಯಿಂದ ಕೊಡಬೇಕಾಗ್ತದೆ ನಾನು ಕಂದಾಯ ಅಧಿಕಾರಿಗಳಿಗೆ ಮಾತಾಡಿದ್ರೆ ನಾವು ಇನ್ನೂ ಯಾವುದೇ ಆ ದೃಢೀಕರಣ ಪತ್ರವನ್ನು ಕೊಟ್ಟಿಲ್ಲ ಅಂತಕ್ಕಂಥ ಮಾಹಿತಿಯನ್ನ ಯಾವ ಥರ ಏನಾದ್ರೂ ಕೊಡ್ತಂದ್ರೆ ಕಾರಣ ವಿರುದ್ಧ ಆಗ್ತದೆ ಒಂದು ಎರಡನೇ ಯುವತಿಯನ್ನು ಆ ಬೈಯಪ್ಪ ಮನೆಗಳನ್ನು ನಿರ್ಮಾಣ ಮಾಡಿದ್ದಾರೆ ಅದು ಎಸ್ ಪೇ ಸ್ಪೋರ್ಟಿಂಗ್ ಇಲ್ ಮತ್ತೆ ಹದಿನಾಲ್ಕು ಟೋರ್ ಇರ್ತಕ್ಕಂಥದ್ದು ವಿತ್ತು ಲಿಫ್ಟ್ ಎಲ್ಲ ಇರ್ತದೆ ಅದನ್ನು ಅದರಲ್ಲಿ ಒಂದೇ ಒಂದು ಅಲ್ಲಿ ಒಂದು ಲಿಫ್ಟ್ ಇರ್ತಕ್ಕಂಥದ್ದು ಆನ್ಲೈನ್ ಅಲ್ಲಿ ಐವತ್ತು ಪರ್ಸೆಂಟ್ ಮನೆಗಳನ್ನ ಈಗಾಗಲೇ ಫಲಾನುಭವಿ ಅಲಾಟ್ ಮಾಡೋದು ಇನ್ನು ಶಾಸಕರ ಒಂದು ಡಿಸ್ಕ್ರಿಪ್ಷನರಿ ಏನಿರ್ತದೆ ಐವತ್ತು ಪರ್ಸೆಂಟ್ ಅದನ್ನು ಇನ್ನು ಅಲಾಟ್ ಮಾಡಿದ್ರು ಇವತ್ತು ಆ ಮನೆಗಳನ್ನ ಅಲಾಟ್ ಮಾಡಬೇಕು ಅಂತಂದ್ರೆ ಪೂರ್ಣ ಮಟ್ಟದಲ್ಲಿ ಅವ್ರು ಪವಿಷನ್ ಕೊಡಬೇಕು ಅಂದ್ರೆ ಪೂರ್ಣ ಹಣವನ್ನ ಪಾವತಿಸಬೇಕಾಗ್ತದೆ ಅವ್ರ ಪವಿಷ್ಯ ಆಗೋದಿಲ್ಲ ಮತ್ತೆ ನಾಳೆ ಮೈಂಟೆನೆನ್ಸ್ ಅಪಾರ್ಟ್ಮೆಂಟ್ ಸಿಸ್ಟಮ್ ಅಲ್ಲಿ ಏನಂದ್ರೆ ಮೈಂಟೆನೆನ್ಸ್ ಪ್ರತಿ ತಿಂಗಳು ಕೊಡ್ಬೇಕಾಗ್ತದೆ ಇವತ್ತು ಇವರು ಕೊಡ್ತಾ ಇರ್ತಕ್ಕಂಥದ್ದು ಜರಾಶ್ ಕೂಡ ಅಂತ ಅಂತೇಳಿ ಸರ್ಕಾರದ ಕಡೆಯಿಂದ ಐದು ಲಕ್ಷ ರೂಪಾಯಿ ಬಿ ಬಿ ಎಂ ಪಿಯಿಂದ ಮತ್ತು ಎರಡೂವರೆ ಲಕ್ಷ ರೂಪಾಯಿ ಅಲ್ಪಸಂಖ್ಯಾತ ಇಲಾಖೆಯಿಂದ ಈ ಥರ ಎಲ್ಲ ಕೊಟ್ಟು ಬರೀ ಎರಡು ಲಕ್ಷದ ಎಂಬತ್ತು ಸಾವಿರ ಫಲಾನುಭವಿ ಕೊಟ್ಟರೆ ಮನೇನ ಮನೆ ಒಳಗಡೆ ಸೇರಿಸುವಂಥ ಕೆಲಸ ಮಾಡ್ತಾರೆ ಆರು ವರ್ಷದಲ್ಲಿ ಸೇರಿದವರು ಮನೆ ಕೊಟ್ಟಿಲ್ಲ ಈಗ ವಾರದಲ್ಲಿರ್ತಕ್ಕಂಥವ್ರಿಗೆ ಮನೆಗಳಿಗೆ ಸೇರ್ತಕ್ಕಂಥದ್ದು ಇದು ನನಗೆ ಗೊತ್ತಿರೋ ಪ್ರಕಾರ ಪೂರ್ತಿ ಅಕ್ರಮವಾಗಿ ಸೇರಿಸ್ತಾ ಇರ್ತಕ್ಕಂಥದ್ದು ಮತ್ತು ಈ ಓಟ್ಗಳಲ್ಲಿ ಹಿಟ್ಟು ಕರೆಂಟು ಇವು ಇವತ್ತು ನನ್ನ ರೆವಿನ್ಯೂ ಗೆ ಓ ಸಿ ಕರೆಂಟ್ ಕೊಡಲ್ಲ ಸುಪ್ರೀಂ ಕೋರ್ಟ್ ಹಾಡೋದು ಆದ್ರೆ ಇವರು ಸರ್ಕಾರಿ ಜಾಗಕ್ಕೆ ಇವರು ಕರೆಂಟ್ ಗಳನ್ನು ಕೊಟ್ಟವ್ರೆ ಅಕ್ರಮ ಫಸ್ಟ್ ಅಲ್ಲಿ ಮನೆ ಕಟ್ಟಿರೋರ್ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಕೊಡಬೇಕು ಸರ್ಕಾರಿ ಜಾಗದಲ್ಲಿ ಮನೆಯನ್ನು ಕಟ್ಟಿರ್ತಕ್ಕಂಥವ್ರಿಗೆ ಯಾರು ಕರೆಂಟ್ ಅಕ್ರಮ ಕೊಟ್ಟವರಿಗೆ ಅಕ್ರಮ ದಾಖಲೆ ಕೊಟ್ಟು ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಆಗಬೇಕು ಎಲ್ಲ ಮಾಹಿತಿಯನ್ನು ಕೂಡ ನಾವೀಗ ಸಂಗ್ರಹವನ್ನು ನಾವು ಮಾಡ್ತಾ ಇದೀವಿ ಒಂದು ವೇಳೆ ಅವರೇನ ಸರ್ಕಾರ ಅರಾಕುರಿಯಲ್ಲಿ ಕೊಟ್ಟರು ಕೂಡ ಇದನ್ನು ನಾವು ನ್ಯಾಯಾಲಯದಲ್ಲೂ ಕೂಡ ಪ್ರಶ್ನೆ ಮಾಡ್ತೀವಿ ಮತ್ತು ನಮ್ಮ ಧನವೆತ್ತ ರಾಜ್ಯಪಾಲರು ಕೂಡ ಇದರ ಬಗ್ಗೆ ಮನವಿ ಕೊಡ್ತಕ್ಕಂಥದ್ದು ಏನೇನು ಮಾಡಬೇಕು ಸಾಧಕ ಬಾಧಕ ಎಲ್ಲವನ್ನು ಕೂಡ ನಾವು ಮಾಡ್ತೀವಿ ಐದನೇ ತಾರೀಕು ಭಾರತೀಯ ಜನತಾ ಪಾರ್ಟಿಯಿಂದ ಫ್ರೀಡಂ ಪಾರ್ಕಲ್ಲಿ ಕೂಡ ಒಂದು ದೊಡ್ಡ ಹೋರಾಟವನ್ನು ಕೂಡ ಇದರ ವಿರುದ್ಧ ಮಾಡ್ತಾ ಇದ್ದೀವಿ